Shambhala ನಗರ ಇತಿಹಾಸದಲ್ಲಿ ಅಡಗಿರುವ ಒಂದು ರಹಸ್ಯ ಪ್ರದೇಶ. ಇಂದಿಗೂ ಕೂಡ ಕಣ್ಮರೆಯಾಗಿರುವ ಈ ನಗರವನ್ನ ಕೆಲವರು ಮಾತ್ರವೇ ನೋಡಿ ಬಂದಿದ್ದಾರೆ. ಈ ಅದ್ಭುತವಾದ ನಗರದ ಮೇಲೆ ಹಿಟ್ಲರ್ನ ಕಣ್ಣು ಕೂಡ ಬಿದ್ದಿತ್ತು. ಹೌದು, ಆದ್ರೆ ಅದನ್ನ ಕಂಡು ಹಿಡಿಯೋಕಾಗದೆ ಮರಳಿ ಹೋಗ್ತಾನೆ. ಹಾಗಾದ್ರೆ ನಿಜಕ್ಕೂ ಈ shambhala ನಗರ ಎಲ್ಲಿದೆ? ಈ ನಗರದ ರಹಸ್ಯವೇನು? ನಮ್ಮ ಭಾರತ ಎಷ್ಟೋ ಅದ್ಭುತಗಳಿಗೆ ಹೆಸರುವಾಸಿ. ಮುಖ್ಯವಾಗಿ ಉತ್ತರ ದಿಕ್ಕಿನಲ್ಲಿರುವ ಹಿಮಗಿರಿಗಳನ್ನ ತುಂಬಾ ಪವಿತ್ರತೆಯಿಂದ ನೋಡ್ತೀವಿ. ಅಷ್ಟೇ ಅಲ್ಲ, ಭಾರತೀಯರು ತುಂಬಾ ಪವಿತ್ರವಾಗಿ ನೋಡುವ ಗಂಗಾ ನದಿ ಹುಟ್ಟಿರೋದು ಕೂಡ ಇದೇ ಪ್ರದೇಶದಲ್ಲಿ. ಶಿವನ ವಾಸಸ್ಥಳವಾಗಿರುವ ಕೈಲಾಸ ಪರ್ವತ ನಮ್ಮ ದೇಶದಲ್ಲಿ ಇಲ್ಲದೇ ಇದ್ರೂ ಕೂಡ ಬಹಳಷ್ಟು ಜನ ಭಾರತೀಯರು ಮಹಾಶಿವನ ದರ್ಶನಕ್ಕಾಗಿ ಅಲ್ಲಿಗೆ ಹೋಗಿ ಬರ್ತಾ ಇರ್ತಾರೆ. ಆದ್ರೆ ಆ ಪ್ರದೇಶದಲ್ಲಿ ಕೇವಲ ಕೈಲಾಸ ಪರ್ವತವಷ್ಟೇ ಅಲ್ಲ, ಕಣ್ಣಿಗೆ ಕಾಣಿಸದ ಒಂದು ರಹಸ್ಯ ನಗರವೂ ಕೂಡ ಅಡಗಿದೆ ಎಂದು vishnu ಪುರಾಣದಲ್ಲಿ ಹೇಳಲಾಗಿದೆ. ಅದರ ಹೆಸರೇ shambhala ನಗರ. ಟಿಬೆಟ್ನ ಬೌದ್ಧ ಕಾಲಚಕ್ರ ಮತ್ತು ಭಾರತೀಯ ಪುರಾಣಗಳ ಪ್ರಕಾರ shambhala ನಗರದ ಸುತ್ತಲೂ 8 ದಳಗಳ ಕಮಲದಂತಹ ಆಕಾರವಿರುವ ಪರ್ವತಗಳಿರುತ್ತವೆ. ಅವುಗಳ ಮಧ್ಯದಲ್ಲಿ ಸ್ಫಟಿಕದಂತಹ ಶ್ರೀಚಕ್ರವಿರುತ್ತೆ. ಈ shambhala ನಗರದ ರಾಜಧಾನಿಯ ಹೆಸರು ಕಲಾಪ. ಈ ಸ್ಫಟಿಕದಂತಹ ಶ್ರೀಚಕ್ರ ಭವನದಲ್ಲಿ ಪಿರಮಿಡ್ ರೀತಿಯಲ್ಲಿ ಒಂದು ಭೂಗ್ರಹವಿರುತ್ತೆ. ಅದರ ಒಳಗಡೆ ಹೋದ್ರೆ ಕೆಲವು ಸುರಂಗಗಳಿರುತ್ತವೆ. ಅದರಲ್ಲೇ ಕೋಟಿ ಸೂರ್ಯಕಾಂತಿಗಳಿಗೆ ಸಮಾನವಾದ ಚಿಂತಾಮಣಿ ಎಂಬ ಒಂದು ದಿವ್ಯ ಮಣಿ ಇರುತ್ತೆ. ಆ ಮಣಿ ಕೋರಿಕೊಂಡ ವರಗಳನ್ನ ಪ್ರಸಾದಿಸುತ್ತೆ. ಭವಿಷ್ಯತ್ತಿನಲ್ಲಿ ಇದನ್ನ kalki ಧರಿಸ್ತಾನೆ ಎಂದು ನಮ್ಮ ಪುರಾಣಗಳು ಹೇಳ್ತಾ ಇವೆ. ಇನ್ನೊಂದು ಆಸಕ್ತಿಕರವಾದ ವಿಷಯ ಏನು ಅಂದ್ರೆ, ಅಗಸ್ತ್ಯ, ವಶಿಷ್ಠ, ಮಾರ್ಕಂಡೇಯ, ಜಮದಗ್ನಿ, ವಿಶ್ವಾಮಿತ್ರ, ಅಶ್ವತ್ಥಾಮರಂತಹ ಮಹಾಪುರುಷರಿಂದ ಹಿಡಿದು ಇಂದಿನ ಅಚ್ಯುತಾನಂದ, ವಿಶುದ್ಧಾನಂದ, ಮೌನ ಸ್ವಾಮಿಯಂತಹ ಯೋಗಿಗಳು, ಋಷಿಮುನಿಗಳು ಈ ಪ್ರದೇಶದಲ್ಲೇ ತಪಸ್ಸನ್ನ ಮಾಡಿದಾರಂತೆ. ಈ ಸೃಷ್ಟಿ ಹುಟ್ಟಿದಾಗಿನಿಂದ ಅನೇಕ ಕಾಲಗಳವರೆಗೆ ವಿವಿಧ ಋಷಿಗಳು, ಮಹರ್ಷಿಗಳು, ಸಿದ್ಧ ಪುರುಷರು ಬರೆದಂತಹ ಗ್ರಂಥಗಳೆಲ್ಲವೂ ಕೂಡ ಈ ನಗರದಲ್ಲೇ ಭದ್ರವಾಗಿ ಇಡಲಾಗಿದೆ ಎಂದು ಕೂಡ ಹೇಳಲಾಗುತ್ತೆ. ಹಾಗಾದ್ರೆ ನಿಜಕ್ಕೂ ಈ shambhala ಅಂದ್ರೆ ಏನು? ಈ shambhala ನಗರ ಎಲ್ಲಿದೆ? ಇದನ್ನ ಯಾರು ನಿರ್ಮಿಸಿದ್ದಾರೆ? vishnu ಪುರಾಣಕ್ಕೆ ಮತ್ತು ಈ ನಗರಕ್ಕೆ ಇರುವ ಸಂಬಂಧವೇನು? ಯಾಕೆ ಹಿಟ್ಲರ್ ಈ ನಗರದ ಮೇಲೆ ಕಣ್ಣಾಕಿದ್ದ? ಈ ನಗರದ ಪ್ರತ್ಯೇಕತೆ ಆದ್ರೂ ಏನು? ಈ ನಗರ ಯಾಕೆ ಇಂದಿಗೂ ಕೂಡ ಒಂದು ರಹಸ್ಯ ನಗರವಾಗಿ ಉಳಿದು ಹೋಗಿದೆ? ಇದನ್ನ ನೋಡಿ ಬಂದ ವ್ಯಕ್ತಿಗಳು ಏನ್ ಹೇಳ್ತಿದ್ದಾರೆ? ನಿಜಕ್ಕೂ ಆ ನಗರದಲ್ಲಿ ಏನಿದೆ? ಇಂತಹ ಆಸಕ್ತಿಕರವಾದ ಎಲ್ಲಾ ವಿಷಯಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. ಈ shambhala ನಗರದ ಬಗ್ಗೆ ತಿಳಿದುಕೊಳ್ಳೋಕು ಮುಂಚೆ shambhala ಅಂದ್ರೆ ಏನು ಮತ್ತು vishnu ಪುರಾಣದಲ್ಲಿ ಹೇಳಿರುವ ಕಲಿ ಪ್ರಭಾವದ ಬಗ್ಗೆ ಅಂಡ್ kalki ಅವತಾರದ ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. shambhala ಎಂಬುದು ಒಂದು ಸಂಸ್ಕೃತ ಪದ. ಟಿಬೆಟ್ನ ಜನರು ಇದನ್ನ ಶಾಂಗ್ರಿಲ್ಲಾ ಎಂದು ಕೂಡ ಕರೀತಾರೆ. ಹಿಂದೂ ಪುರಾಣಗಳಲ್ಲಿ ಇದನ್ನ ಸಿದ್ಧಾಶ್ರಮ ಎಂದು ಕೂಡ ಕರೀತಾರೆ. ಅಷ್ಟೇ ಅಲ್ಲ, ಈ ಪ್ರಾಂತ್ಯವನ್ನ ಭೂಲೋಕದ ತ್ರಿವಿಷ್ಟಪ ಎಂದು ಕೂಡ ಕರೀತಾರೆ. ತ್ರಿವಿಷ್ಟಪ ಅಂದ್ರೆ ಸಂಸ್ಕೃತದಲ್ಲಿ ಸ್ವರ್ಗ ಎಂದರ್ಥ.
ಈ ಹೆಸರೇ ಹಲವು ವಿಧಗಳಲ್ಲಿ ಬದಲಾಗ್ತಾ ಪ್ರಸ್ತುತ ಟಿಬೆಟ್ ಎಂದು ಬದಲಾಗಿದೆ. ಈ ಟಿಬೆಟ್ ನಮ್ಮ ಭಾರತಕ್ಕೆ ಉತ್ತರ ದಿಕ್ಕಿನಲ್ಲಿರುವ ವಿಷಯ ನಮ್ಗೆಲ್ರಿಗೂ ಗೊತ್ತಿದೆ. ಟಿಬೆಟ್ ಅನ್ನ ರೂಫ್ ಆಫ್ the world ಎಂದು ಕೂಡ ಕರೆಯಲಾಗುತ್ತೆ. ಸೊ ಈ ಟಿಬೆಟ್ ನ ಗಡಿಭಾಗ ಮತ್ತು ಚೀನಾ ದೇಶದ ಭೂಭಾಗದಲ್ಲಿರುವ ಕೈಲಾಸ ಪರ್ವತದ ಹತ್ತಿರವಿರುವ ಮಾನಸ ಸರೋವರದಲ್ಲೇ ಈ ರಹಸ್ಯಕರವಾದ shambhala ನಗರ ಇದೆ ಎಂದು ನಮ್ಮ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಸೊ ಈಗ ಈ ನಗರ ಹೇಗೆ ನಿರ್ಮಿತವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಪೂರ್ವಕಾಲದಲ್ಲಿ ಕೆಲವು ಜನ ರಾಜರು ಮಹರ್ಷಿಗಳಿಂದ ಕೆಲವು ಮಹಾಯಾಗಗಳನ್ನ ನಿರ್ವಹಿಸಿ ಅನೇಕ ಚಿನ್ನಾಭರಣಗಳನ್ನ, ವೇದಿಕೆಗಳನ್ನ ಮತ್ತು ಮಂಡಪಗಳನ್ನ ದಾನವಾಗಿ ಕೊಡ್ತಾ ಇದ್ರಂತೆ. ಸೊ ಋಷಿಗಳು ಅವುಗಳನ್ನ ಧರಿಸ್ತಾ ಇರ್ಲಿಲ್ಲ. ಆದ್ರಿಂದ ರಹಸ್ಯವಾಗಿ ಅವುಗಳನ್ನ ಒಂದು ಪ್ರಾಂತ್ಯದಲ್ಲಿ ಬಚ್ಚಿಡಬೇಕು ಎಂದು ಎಲ್ಲರೂ ತೀರ್ಮಾನಿಸಿಕೊಳ್ತಾರೆ. ಸೊ ಇದಕ್ಕಾಗಿ ಮಹಾಶಿವನನ್ನ ಪ್ರಾರ್ಥಿಸಿ ವರ ಪಡೆದು ಒಂದು ಪ್ರಾಂತ್ಯದಲ್ಲಿ ಬಚ್ಚಿಡಲು ಶುರು ಮಾಡ್ತಾರೆ. ಶಿವನ ಅನುಗ್ರಹವಿಲ್ಲದೆ ಯಾರಿಗೂ ಕೂಡ ಆ ಪ್ರದೇಶಕ್ಕೆ ಹೋಗೋಕೆ ಸಾಧ್ಯವೇ ಇಲ್ಲ. ಆದ್ರೆ ಧರ್ಮರಾಜ ಶಿವನ ಅನುಗ್ರಹವನ್ನ ಪಡೆದು ಋಷಿಗಳು ಬಚ್ಚಿಟ್ಟ ಆ ರಹಸ್ಯ ಪ್ರಾಂತ್ಯಕ್ಕೆ ಹೋಗಿ ಆ ಸಂಪತ್ತನ್ನ ಸ್ವಂತ ಮಾಡಿಕೊಳ್ತಾನೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. vishnu ಪುರಾಣದ kalki ಅಧ್ಯಯನದಲ್ಲಿ ಈ shambhala ನಗರದ ಬಗ್ಗೆ ತುಂಬಾ ವಿವರವಾಗಿ ವಿವರಿಸಲಾಗಿದೆ. ದ್ವಾಪರ ಯುಗಾಂತ್ಯದಲ್ಲಿ ಶ್ರೀಕೃಷ್ಣನ ಮರಣದ ನಂತರ kaliyug ಎಂಬುದು ಶುರುವಾಗುತ್ತೆ. ಆ ಕಾಲದಲ್ಲಿ ಅಧರ್ಮ ಮತ್ತು ಅಸತ್ಯ ಎಂಬ ದಂಪತಿಗಳಿಗೆ ಅಂಬ ಎಂಬ ಕುಮಾರ ಮತ್ತು ಮಾಯಾ ಎಂಬ ಕುಮಾರಿ ಜನಿಸ್ತಾರೆ. ಈ ರೀತಿ ಆ ಅಣ್ಣ ತಂಗಿಯರಿಬ್ಬರೂ ಕೂಡ ಬೆಳೆದು ದೊಡ್ಡವರಾಗಿ ಒಬ್ಬರನ್ನೊಬ್ಬರು ಮದುವೆ ಮಾಡಿಕೊಳ್ತಾರೆ. ಈ ರೀತಿ ಇವರಿಬ್ಬರಿಗೆ ಕ್ರೋಧ ಮತ್ತು ಹಿಂಸಾ ಎಂಬ ಮತ್ತೆ ಇಬ್ರು ಅಣ್ಣ ತಂಗಿಯರು ಹುಟ್ಟುತ್ತಾರೆ. ಇವರು ಕೂಡ ತಮ್ಮ ತಂದೆ ತಾಯಿಗಳಂತೆ ಒಬ್ಬರನ್ನೊಬ್ಬರು ಮದುವೆ ಮಾಡಿಕೊಂಡು ಕಲಿ ಎಂಬ ಮಗುವಿಗೆ ಜನ್ಮ ನೀಡ್ತಾರೆ. ಈತನೇ kaliyug ಕ್ಕೆ ಅಧಿಪತಿಯಾಗಿ ಬದಲಾಗ್ತಾನೆ. ಈತನ ಅಧೀನದಲ್ಲಿರುವ kaliyug ದಲ್ಲೇ ಪ್ರಸ್ತುತ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೀವಿ. ಈ ಕಲಿಕಾಲದಲ್ಲಿ ಅಧರ್ಮಗಳು, ಅನ್ಯಾಯಗಳು ಹೆಚ್ಚಾಗ್ತಾನೆ ಇರುತ್ತವೆ. ಇನ್ನು ಈ ಕಲಿ ಹೇಗಿರ್ತಾನೆ ಅಂದ್ರೆ ಈತನ ಶರೀರ ಪೂರ್ತಿಯಾಗಿ ಎಣ್ಣೆ ಹಚ್ಚಿರುವ ಕಪ್ಪಾದ ಶರೀರದಂತಿರುತ್ತೆ. ಕಾಗೆಯಂತಹ ಹೊಟ್ಟೆ, ಕಪ್ಪಾದ ಸುರಂಗದಂತಹ ಬಾಯಿ, ಭಯಂಕರವಾಗಿರುವ ಕೆಂಪು ಬಣ್ಣದ ಕಣ್ಣುಗಳನ್ನ ಹೊಂದಿರ್ತಾನೆ. ಈ ಕಲಿಯ ಶರೀರದಿಂದ ಪ್ರತಿನಿತ್ಯ ಅಶುದ್ಧವಾದ ದುರ್ವಾಸನೆ ಬರ್ತಾನೆ ಇರುತ್ತೆ. ಈ ಕಲಿಯ ಆಳ್ವಿಕೆಯ ಕಾರಣದಿಂದ ಪೂರ್ತಿ ಲೋಕವೇ ಅಧರ್ಮದಿಂದ, ಅನ್ಯಾಯಗಳಿಂದ ಮತ್ತು ಪಾಪಿಗಳಿಂದ ತುಂಬಿ ಹೋಗುತ್ತೆ. ದೈವವನ್ನ ಕೀಳಾಗಿ ನೋಡ್ತಾರೆ. ನಾಸ್ತಿಕರು ಹೆಚ್ಚಾಗಿ ದೈವಾರಾಧನೆ ನಿಂತು ಬಿಡುತ್ತೆ. ಕಿರಾತಕ ಬುದ್ಧಿ ಇರುವ ವ್ಯಕ್ತಿಗಳಲ್ಲಿ ಕಲಿ ಪ್ರವೇಶಿಸಿ ನೀಚ ಕೆಲಸಗಳನ್ನ ಮಾಡಿಸ್ತಾ ಇರ್ತಾನೆ. ಈ ರೀತಿ ಮಾನವ ಲೋಕ ಪಾಪಿಗಳ ಲೋಕವಾಗಿ ಬದಲಾಗಿ ಪ್ರಜೆಗಳು ಕ್ಷುದ್ರ ಪೂಜೆಗಳಿಂದ ಪ್ರತಿಕೂಲ ಶಕ್ತಿಗಳನ್ನ ಪೂಜಿಸಲು ಶುರು ಮಾಡ್ತಾರೆ. ಇದರಿಂದ ದೇವತೆಗಳು ಶ್ರೀ ಮಹಾವಿಷ್ಣುವನ್ನ ಆಶ್ರಯಿಸಿ ಪ್ರಪಂಚವನ್ನ ರಕ್ಷಿಸಬೇಕು ಎಂದು ಬೇಡಿಕೊಳ್ತಾರೆ. ನಂತರ ಮಹಾವಿಷ್ಣು ದೇವತೆಗಳಿಗೆ ಧೈರ್ಯ ಹೇಳಿ ಭರತ ವಂಶದಲ್ಲಿ shambhala ಎಂಬ ನಗರದಲ್ಲಿ ವಾಸಿಸ್ತಾ ಇರುವ vishnu ಯಶ ಮತ್ತು ಸುಮತಿ ಎಂಬ ಪವಿತ್ರವಾದ ದಂಪತಿಗಳಿಗೆ ಹುಟ್ಟುತ್ತೀನಿ ಎಂದು ಹೇಳಿ ಸಮಾಧಾನ ಪಡಿಸ್ತಾನೆ. ನಂತರ ಕೊಟ್ಟ ಮಾತಿನಂತೆ vishnu ಯಶ ಮತ್ತು ಸುಮತಿಗೆ ನಾಲ್ಕು ಕೈಗಳಿಂದ ಮಹಾವಿಷ್ಣು ಜನಿಸ್ತಾನೆ. ನಂತರ ಪವಿತ್ರವಾದ ಗಂಗಾ ಸ್ನಾನದ ಕಾರಣದಿಂದ ಆ 4 ಕೈಗಳು 2 ಕೈಗಳಾಗಿ ಬದಲಾಗುತ್ತವೆ. ಮೃತ್ಯುಂಜಯನಾದ ಮಾರ್ಕಂಡೇಯ ಆ ಮಗುವಿಗೆ kalki ಎಂದು ನಾಮಕರಣ ಮಾಡ್ತಾನೆ. ಉಪನಯನದ ನಂತರ kalki ತಂದೆಯ ಅನುಮತಿ ಪಡೆದು ಶಾಸ್ತ್ರ, ವಿದ್ಯೆ ಮತ್ತು ವೇದಗಳನ್ನ ಕಲಿತುಕೊಳ್ಳೋಕೆ ಪ್ರಪಂಚವನ್ನ ಸುತ್ತುತ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಪರಶುರಾಮ ಬಂದು ಕಲ್ಕಿಯನ್ನ ಮಹೇಂದ್ರಗಿರಿಗೆ ಕರೆದುಕೊಂಡು ಹೋಗಿ ಪ್ರತಿಯೊಂದು ಶಾಸ್ತ್ರ, ವಿದ್ಯೆ ಮತ್ತು ವೇದಗಳನ್ನ ಬೋಧಿಸ್ತಾನೆ. ನಂತರ kalki ಅಲ್ಲಿಂದ ಬಿಲ್ವೋದಕ ಎಂಬ ಕ್ಷೇತ್ರಕ್ಕೆ ಹೋಗಿ ಮಹಾಶಿವನನ್ನ ಪ್ರಾರ್ಥಿಸಿ ಮಹಾಶಿವನ ಸಾಕ್ಷಾತ್ಕಾರವನ್ನ ಪಡಿತಾನೆ. ಆಗ ಮಹಾಶಿವ ಕಲ್ಕಿಗೆ ತನ್ನ ಜನ್ಮ ರಹಸ್ಯದ ಬಗ್ಗೆ ಹೇಳ್ತಾನೆ. ಅಷ್ಟೇ ಅಲ್ಲ, ದಿವ್ಯ ಶಕ್ತಿಗಳನ್ನ ಹೊಂದಿರುವ ಗರುಡಾಶ್ವವನ್ನ ಮತ್ತು ರತ್ನಗಳಿರುವ ಖಡ್ಗವನ್ನು ಕೂಡ ಕಲ್ಕಿಗೆ ಪ್ರಸಾದಿಸ್ತಾನೆ. ನಂತರ kalki ಅಲ್ಲಿಂದ ಸಿಂಹಳ ದ್ವೀಪಕ್ಕೆ ಹೋಗಿ ಪದ್ಮಾವತಿಯನ್ನ ಮದುವೆ ಮಾಡಿಕೊಂಡು ಮತ್ತೆ shambhala ನಗರಕ್ಕೆ ಮರು ಪ್ರಯಾಣ ಮಾಡ್ತಾನೆ. ಆದ್ರೆ kalki ಹೋಗಿ shambhala ನಗರವನ್ನ ನೋಡಿದಾಗ ಆ ನಗರದ ರೂಪುರೇಖೆಗಳು ಪೂರ್ತಿಯಾಗಿ ಬದಲಾಗಿ ಬಿಟ್ಟಿರುತ್ತವೆ. ಎತ್ತರವಾದ ಭವನಗಳು, ಉದ್ಯಾನವನಗಳು, ಸರೋವರಗಳು ಮತ್ತು ನದಿಗಳಿಂದ ತುಂಬಿ ತುಳುಕ್ತಾ ಇರುತ್ತೆ. ಆದ್ರೆ ಪಾಪಿಗಳಲ್ಲಿ ಅಂದ್ರೆ ಜನರಲ್ಲಿ ಮಾತ್ರ ಯಾವುದೇ ರೀತಿಯ ಬದಲಾವಣೆ ಕಾಣಲ್ಲ. ಇದರಿಂದ kalki ಆ ನಗರದಲ್ಲಿ ಅಧರ್ಮದಿಂದ ಇರುವ ಪಾಪಿಗಳನ್ನ ಸಂಹರಿಸಿ ಧರ್ಮ ಸ್ಥಾಪನೆ ಮಾಡ್ತಾನೆ. ನಂತರ ದೇವತೆಗಳೆಲ್ಲ ಬಂದು ಕಲ್ಕಿಯ ದರ್ಶನ ಪಡೆದು ಮರಳಿ ನೀವು ವೈಕುಂಠಕ್ಕೆ ಬರಬೇಕು ಎಂದು ಪ್ರಾರ್ಥನೆ ಮಾಡ್ತಾರೆ. ಇದರಿಂದ kalki ಸತ್ಯಯುಗವನ್ನ ಸ್ಥಾಪಿಸಿ ಗಂಗಾ ನದಿಯ ತೀರದಲ್ಲಿ kalki ಅವತಾರವನ್ನ ತ್ಯಜಿಸಿ ವೈಕುಂಠಕ್ಕೆ ಮರಳಿ ಹೋಗ್ತಾನೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ರೀತಿ ಆಗಿನಿಂದ ಧರ್ಮಕ್ಕೆ ಪ್ರತೀಕವಾಗಿರುವ ಈ shambhala ನಗರ ಯಾರಿಗೂ ಕಾಣಿಸದ ಹಾಗೆ ಅದೃಶ್ಯವಾಗಿದೆ. ಕಲಿಯ ಪ್ರಭಾವದಿಂದ ಪಾಪಿಗಳಾಗಿ ಬದಲಾಗಿರುವ ಸಾಮಾನ್ಯ ಜನರಿಗೆ ಈ ಪ್ರದೇಶದ ಒಳಗಡೆ ಅನುಮತಿ ಇರಲ್ಲ. ಒಂದು ವೇಳೆ ಈ ನಗರವನ್ನ ನೋಡ್ಬೇಕು ಅಂದುಕೊಂಡ್ರೆ ಆ ವ್ಯಕ್ತಿ ಸ್ವಚ್ಛವಾದ ಮನಸ್ಸನ್ನ ಹೊಂದಿರಬೇಕು. ಸತ್ಯ, ಧರ್ಮ ಮತ್ತು ಅಹಿಂಸೆಯನ್ನ ಪಾಲಿಸುವ ಪುಣ್ಯಾತ್ಮರಿಗೆ ಮಾತ್ರವೇ ಈ shambhala ನಗರವನ್ನ ನೋಡುವ ಭಾಗ್ಯ ಸಿಗುತ್ತೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ಈ ಮಾಯಾ ನಗರಕ್ಕೆ ಹೋಗೋದು ಹೇಗೆ ಎಂದು ಕೇಳಿದ್ರೆ, ಕಣ್ಮರೆಯಾಗಿರುವ ಈ ಮಾಯಾ ಪ್ರಪಂಚಕ್ಕೆ ಹೋಗುವುದು ಅಷ್ಟು ಸುಲಭವಾದ ವಿಷಯವಲ್ಲ. ಅದು ಕೇವಲ ಸಿದ್ಧ ಪುರುಷರಿಗೆ ಮಾತ್ರವೇ ಸಾಧ್ಯವಾಗುತ್ತೆ. ಹೇಗೆ ಅಂದ್ರೆ, ಪ್ರತಿಯೊಬ್ಬರ ಶರೀರದಲ್ಲಿ ಸಪ್ತ ಚಕ್ರಗಳು ಎಂಬ 7 ದಿವ್ಯ ಚಕ್ರಗಳಿರುತ್ತವೆ. ಆ 7 ಚಕ್ರಗಳು ನಮ್ಮ ದೇಹದಲ್ಲಿ ಎನರ್ಜಿ ಫ್ಲೋ ಆಗುವ ಹಾಗೆ ಸಹಾಯ ಮಾಡ್ತಾ ಇರುತ್ತವೆ. ಒಂದ್ ವೇಳೆ ನಮ್ಮ ದೇಹದಲ್ಲಿರುವ ಎಲ್ಲಾ ಚಕ್ರಗಳನ್ನ ಒಂದೇ ಸಲ ಆಕ್ಟಿವೇಟ್ ಮಾಡೋಕೆ ಸಾಧ್ಯವಾದ್ರೆ ನಾವು ಇನ್ನೊಂದು ಬೇರೆ ಡೈಮೆನ್ಷನ್ಗೆ ಹೋಗಬಹುದು. ಒಂದೇ ಸಮಯದಲ್ಲಿ ನಾವು 2ಕ್ಕಿಂತ ಜಾಸ್ತಿ ಪ್ರದೇಶದಲ್ಲಿ ಇರಬಹುದು. ಈ ಪೂರ್ತಿ ಭೂಮಿಯನ್ನ ಒಂದೇ ನಿಮಿಷದಲ್ಲಿ ಸುತ್ತಿ ಬರ್ಬೋದು, ಟೈಮ್ ಟ್ರಾವೆಲ್ ಮಾಡಬಹುದು. ಆದ್ರೆ ಈ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡಬೇಕು ಅಂದ್ರೆ ಕೇವಲ ಧ್ಯಾನದಿಂದ ಮತ್ತು ಯೋಗ ಜ್ಞಾನದಿಂದ ಮಾತ್ರವೇ ಸಾಧ್ಯ. ಇದೇ ಕಾರಣದಿಂದ ಬಹಳಷ್ಟು ಜನ ಸಾಧು ಸಂತರು, ಮಹರ್ಷಿಗಳು, ಸಿದ್ಧ ಪುರುಷರು ಹಿಮಾಲಯಗಳಿಗೆ ಹೋಗಿ ಧ್ಯಾನವನ್ನ ಮಾಡಿ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡೋಕೆ ಪ್ರಯತ್ನಿಸ್ತಾ ಇರ್ತಾರೆ. ಸೊ ಇಲ್ಲಿ ಪಾಯಿಂಟ್ ಏನು ಅಂದ್ರೆ, ಯಾವ ವ್ಯಕ್ತಿಗೆ ತನ್ನಲ್ಲಿರುವ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡಿ ಬೇರೆ ಡೈಮೆನ್ಷನ್ಗೆ ಹೋಗೋಕೆ ಸಾಧ್ಯವಾಗುತ್ತೋ ಆ ವ್ಯಕ್ತಿ ಮಾತ್ರವೇ ಈ shambhala ನಗರವನ್ನ ನೋಡ್ಬೋದು. ಯಾಕೆಂದ್ರೆ ಈ shambhala ನಗರ ಎಂಬುದು ಒಂದು ಮಲ್ಟಿ ಡೈಮೆನ್ಷನಲ್ ಕಿಂಗ್ಡಮ್. ಇದು ನಮ್ಮಂತಹ ಸಾಧಾರಣ ಜನರಿಗೆ ಕಾಣಿಸೋದೇ ಇಲ್ಲ. ಹಾಗಾದ್ರೆ ಇಲ್ಲಿಯವರೆಗೆ ಈ shambhala ನಗರವನ್ನ ಕಂಡು ಹಿಡಿಯೋಕೆ ಯಾರೂ ಕೂಡ ಪ್ರಯತ್ನ ಮಾಡೇ ಇಲ್ವಾ ಅಂತ ಕೇಳಿದ್ರೆ, ಸರಿಸುಮಾರು 1000ಕ್ಕೂ ಅಧಿಕ ವರ್ಷಗಳಿಂದ ಕೆಲವು ಲಕ್ಷಾಂತರ ಜನರು ಇದಕ್ಕಾಗಿ ಪ್ರಯತ್ನವನ್ನ ಮಾಡಿದ್ದಾರೆ.
ಅದರಲ್ಲಿ ಹಿಟ್ಲರ್ ಕೂಡ ಇದ್ದಾನೆ. 1889ರಲ್ಲಿ ಆನಂದಮಯಿ ಎಂಬ ಮಹಿಳೆ ಸರಿಸುಮಾರು 20ರಿಂದ 25 ಅಡಿಗಳಷ್ಟು ಎತ್ತರವಿರುವ ಮನುಷ್ಯರನ್ನ ನೋಡಿರುವ ಹಾಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ 5000 ವರ್ಷಗಳಷ್ಟು ಪುರಾತನವಾದ ದ್ವಾಪರ ಯುಗದವರು ಎಂದು ಕೂಡ ಹೇಳಿದ್ದಾರೆ. ರಷ್ಯಾ ದೇಶದ ಹೆಲಿನಾ ಎಂಬ ಮಹಿಳೆ ಹಿಮಾಲಯದಲ್ಲಿರುವ ರಹಸ್ಯ ಪ್ರದೇಶಗಳ ಅನ್ವೇಷಣೆಯ ಭಾಗವಾಗಿ ಇವರು shambhala ನಗರವನ್ನ ನೋಡಿದಾರಂತೆ. ಆನಂದಮಯಿ ಅವರು ಹೇಳಿರುವ ಹಾಗೆ ಈ ಹೆಲಿನಾ ಎಂಬ ಮಹಿಳೆ ಕೂಡ ದ್ವಾಪರ ಯುಗದ ಮನುಷ್ಯರನ್ನ ನೋಡಿದ್ದೇನೆ ಎಂದು ಹೇಳುವುದು ಗಮನಾರ್ಹ. ಈ ವಿಷಯವನ್ನ ಆಕೆ ಬರೆದಿರುವ ಐಸಿಸ್ ಅನ್ವೀಲ್ಡ್ ಮತ್ತು the secret doctrine ಎಂಬ ಪುಸ್ತಕಗಳಲ್ಲಿ ಕೂಡ ಬರೆದಿದ್ದಾಳೆ. ಆ ದೈತ್ಯ ಮನುಷ್ಯರ ಜೊತೆ ಈಕೆ ಇಳಿದಿರುವ ಫೋಟೋಗಳು ಕೂಡ ಆ ಪುಸ್ತಕಗಳಲ್ಲಿವೆ. ತಮಿಳುನಾಡಿನ ಕೊರ್ತಳಾದ ಮೌನಸ್ವಾಮಿ ಕೂಡ shambhala ನಗರದ ಸಿದ್ಧಾಶ್ರಮದಲ್ಲಿ ತಪಸ್ಸನ್ನ ಮಾಡಿದಾರಂತೆ. 1974ರಲ್ಲಿ ನಿಕೋಲಸ್ ರೋರಿಚ್ ಎಂಬ ಒಬ್ಬ ರಷ್ಯಾ ದೇಶದ ಪರಿಶೋಧಕ ಈ shambhala ನಗರದ ಮೇಲೆ ಕೆಲವು ಅಧ್ಯಯನಗಳನ್ನ ಮಾಡಿ ಕೆಲವು ರಹಸ್ಯ ವಿಷಯಗಳನ್ನ ತಿಳಿದುಕೊಂಡಿದ್ದಾರೆ. ಈ ವಿಷಯ ಪ್ರಪಂಚ ಪೂರ್ತಿ ವೈರಲ್ ಆಗೋದ್ರಿಂದ ಈ shambhala ನಗರದ ಬಗ್ಗೆ ಅಡಾಲ್ಫ್ ಹಿಟ್ಲರ್ಗೆ ಕೂಡ ಗೊತ್ತಾಗುತ್ತೆ. ಆಗ ಹಿಟ್ಲರ್ ಅಲ್ಟಿಮಾ ತುಲೆ ಎಂಬ ಒಂದು ಸೀಕ್ರೆಟ್ ರಿಸರ್ಚ್ ಟೀಮ್ ಅನ್ನ ಹಿಮಾಲಯಗಳಿಗೆ ಕಳಿಸಿ ಪರಿಶೋಧನೆಗಳನ್ನ ನಡೆಸ್ತಾನೆ. ಆದ್ರೆ ಅವರು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಸಾಧ್ಯವಾಗದೇ ಇರೋದ್ರಿಂದ ಹಿಂತಿರುಗಿ ವಾಪಸ್ ಬಂದ್ಬಿಡ್ತಾರೆ. ಈ ರೀತಿ ಬಹಳಷ್ಟು ವರ್ಷಗಳ ನಂತರ ಕೊನೆಯದಾಗಿ 1980ರಲ್ಲಿ ವಡ್ಡಿಪರ್ತಿ ಪದ್ಮಾಕರ್ ಎಂಬ ವ್ಯಕ್ತಿ ಹಿಮಾಲಯಗಳಲ್ಲಿ ಕಠೋರವಾದ ತಪಸ್ಸನ್ನ ಮಾಡ್ತಾ ಇರುವಾಗ ವಿಪರೀತವಾದ ಮಂಜಿನ ತೂಫಾನ್ ಬಂದು ಬಿಡುತ್ತೆ. ಸೊ ಅಂತಹ ಕಷ್ಟವಾದ ವಾತಾವರಣದಲ್ಲಿ ಸಿಲುಕಿಕೊಂಡಾಗ ಸುಮಾರು 20 ಅಡಿಗಳಷ್ಟು ಎತ್ತರವಿರುವ ವ್ಯಕ್ತಿ ಬಂದು ಇವರ ತಲೆಯನ್ನ ಹಿಡಿದುಕೊಂಡು ಜನರಿರುವ ಪ್ರಾಂತ್ಯದಲ್ಲಿ ಬಿಟ್ಟು ಹೋದ ಎಂದು ಹೇಳ್ತಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಅಲ್ಲಿಗೆ ಹೋಗಿ ಬಂದಿರುವ ವ್ಯಕ್ತಿಗಳು ಕೇವಲ shambhala ನಗರದಲ್ಲಿರುವ ಮನುಷ್ಯರನ್ನ ಮಾತ್ರವೇ ನೋಡಿ ಬಂದಿದೀವಿ ಎಂದು ಹೇಳಿದ್ದಾರೆ. ಆದ್ರೆ ಇಲ್ಲಿ ನಿಜವಾದ ರಹಸ್ಯ ಏನು ಅಂದ್ರೆ ಆ ನಗರದಲ್ಲಿ ಕಾಲಿಡೋದು. ಬಟ್ ಇಲ್ಲಿಯವರೆಗೆ ಇದು ಯಾರಿಂದಲೂ ಸಾಧ್ಯವಾಗಿಲ್ಲ. ಸೊ ಈ shambhala ನಗರ ಅನ್ನೋದು ನಿಜವಾಗ್ಲೂ ಇದೆಯಾ? ಅದನ್ನ ನೋಡಿದೀವಿ ಎಂದು ಹೇಳ್ತಾ ಇರುವವರನ್ನ ನಾವು ನಂಬಬೇಕಾ ಅಥವಾ ಬಿಡಬೇಕಾ ಎಂಬುದನ್ನ ಆ ಪ್ರದೇಶವನ್ನ ಪ್ರತ್ಯಕ್ಷವಾಗಿ ನೋಡಿ ಬಂದವರೇ ಹೇಳಬೇಕು. ಬಟ್ ಏನೇ ಆದ್ರೂ ಈ shambhala ನಗರ ಎಂಬುದು ಕಣ್ಮರೆಯಾಗಿರುವ ಒಂದು ರಹಸ್ಯ ನಗರವಾಗಿಯೇ ಉಳಿದು ಹೋಗಿದೆ. ಸೊ ಇದು ಫ್ರೆಂಡ್ಸ್ shambhala ನಗರದ ಬಗ್ಗೆ ಪೂರ್ತಿ ಮಾಹಿತಿ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.